ಏನ್ ಹೇಳೋದ್ ನಮ್ boss ಬಗ್ಗೆ? ಅದು ಮೂವಿ ನೋಡ್ ಮಾತ್ರ ಸಖತ್ ಖುಷಿ ಆಯ್ತು. ಬೇಗ ಆದಷ್ಟು ಬೇಗ ನಮ್ boss ಆಚೆ ಬರ್ಲಿ ಅಂತ ದೇವ್ರ ಹತ್ರ ಯಾವಾಗ್ಲೂ ಕೇಳ್ಕೊತೀವಿ. ಇದೇ ಪಿಕ್ಚರ್ ಅಲ್ಲ, ಇನ್ನು 1000 ಪಿಕ್ಚರ್ ಬರ್ಲಿ, ನಮ್ boss ಪರ ನಾವು ನಿಂತ್ಕೊಂಡೇ ನಿಂತ್ಕೊಂತೀವಿ. ಅದೇನಾಗುತ್ತೋ ಆಗ್ಲಿ, ನೋಡೋಣ.
ನಮ್ boss ಯಾವತ್ತೂ ನಾವು ಬಿಟ್ಕೊಡಲ್ಲ. ನಾವ್ ಕುಡಿಯೋ ಸ್ಟಿಂಗು, ನಮ್ boss ಕಿಂಗು. ನಾವ್ ಕುಡಿಯೋ ಸ್ಟಿಂಗು, ನಮ್ boss ಕಿಂಗು.
Madam, madam, madam.
ನಾವ್ ಕುಡಿಯೋ ಸ್ಟಿಂಗು, ನಮ್ boss ಕಿಂಗು.
ಬೇರೆ ಬೇರೆ
ನೀನೊಂದ್ ಬೇರೆ ಡೈಲಾಗ್.
ಆನೆ ನಡೆದಿದ್ದೆ ದಾರಿ.
ಹೇಳು.
ಬಾಕ್ಸ್ ಆಫೀಸ್ ಸುಲ್ತಾನ್ಗೆ.
ಏ ತುಕಾಲಿ, ಆನೆ ನಡೆದಿದ್ದೆ ದಾರಿ. ನಮ್ boss release ಆಗೋವರೆಗೂ ನಾವು ನಮ್ boss ಪರವಾಗಿ ಇರ್ತೇ ಇರ್ತೀವಿ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಮಾತಾಡಿ ಬನ್ನಿ ಮೇಡಮ್.
ಇಲ್ಲ ಸರ್, ನಾವು ಅವ್ರದ್ದು kariya ಮೂವಿಯಿಂದನೂ ನಾವು ಫ್ಯಾನ್ ಇದೀವಿ. ನಮ್ ಮಗ್ಳಿಗೂ ತೋರಿಸಿ ಅವಳು ಫ್ಯಾನ್ ಆಗ್ಬಿಟ್ಟಿದ್ದಾಳೆ ಡಿ ಬಾಸ್ ಬಗ್ಗೆ. ಅವ್ರ ಬಗ್ಗೆ ಏನೇ ಒಂದು ಕಮೆಂಟ್ ಹೊಡೆದ್ರು ನಾವು ಅದಕ್ಕೇನು ತಲೆ ಕೆಡ್ಸ್ಕೊಳಲ್ಲ ಸರ್. ಯಾಕೆ ಅಂದ್ರೆ ನಮ್ ಡಿ ಬಾಸ್, ನಮ್ ಡಿ ಬಾಸೇ ಹೆಚ್ಚು ನಮ್ಗೆ. ಅವ್ರೊಂದು ಕೇಸಲ್ಲಿ ತಗ್ಲಾಕೊಂಡಿದ್ದಾರೆ, ಬಂದೇ ಬರ್ತಾರೆ ಅವರು, ಬರ್ದೇ ಎಲ್ಲೂ ಹೋಗಲ್ಲ. ಅದಕ್ಕೋಸ್ಕರ ನಾವು ಕಾಯಕತ್ತೀರಿ. ಬಳ್ಳಾರಿಗೆ ಹಾಕಿದಾರ, ಬಳ್ಳಾರಿಯಿಂದ ಬೇರೆ ಹಾಕಿ, ಬಳ್ಳಾರಿಲಿ ಇದು ಜಾಸ್ತಿ ಇದಾರೆ, ಇಲ್ಲಿಗಿಂತ ಜಾಸ್ತಿ ಇದಾರೆ ಅಷ್ಟೇ.